ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಬಹಳನೇ ಸಿಂಪಲ್ ಆಗಿರುವಂಥ ಒಂದು ಹೋಮ್ ರೆಮಿಡಿನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಈ ಒಂದು ಹೋಮ್ ರೆಮಿಡಿಯಿಂದ ನಿಮ್ಮ ಸ್ಕಿನ್ನಲ್ಲಿರುವಂಥ ಈ ಗುಳ್ಳೆಗಳ ಕಲೆಗಳಾಗಲಿ, ಆಮೇಲೆ ಆ್ಯಕ್ನೆ ಆಯಿತು, ಆಮೇಲೆ ಈ ಒಂದು ಮುಖದ ಮೇಲಿರುವಂಥ ಕಪ್ಪು ಕಲೆ, ಬಂಗು ಎಲ್ಲನೂ ಹೋಗಲಾಡಿಸೋದಕ್ಕೆ ಒಂದೇ ಮನೆ ಮದ್ದಾಗಿರ್ತೈತಿ. ಇದು ಬಹಳನೇ ಚೆನ್ನಾಗಿರುವಂಥ ಒಂದು ಹೋಮ್ ರೆಮಿಡಿ ಆಗಿರ್ತೈತಿ. ಆಮೇಲೆ ಅಷ್ಟೇ ಸಿಂಪಲ್ಲಾಗಿ ನಾವು ಈ ಹೋಮ್ ರೆಮಿಡಿನ ಮಾಡ್ಕೋಬೋದು. ಇದರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ಅಷ್ಟೇ ಪವರ್ಫುಲ್ ಇದಾವು. ಈ ಒಂದು ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಎಷ್ಟು ಚೆನ್ನಾಗಿ ಬರ್ತೈತಿ. ನಿಮ್ಮ ಸ್ಕಿನ್ನು ಗ್ಲೋನೂ ಆಗುತ್ತೆ, ಆಮೇಲೆ ಮುಖದ ಮೇಲಿಂದ ಕಲೆನೂ ಹೋಗುತ್ತೆ, ಗುಳ್ಳೆಗಳ ಕಲೆಗಳು, ಆಮೇಲೆ ಗುಳ್ಳೆಗಳು ಇದ್ದರು ಇದನ್ನ ಒಂದು ವಾರದಲ್ಲಿ 3 ಸರ್ತಿ ನೀವು ಯೂಸ್ ಮಾಡೋದ್ರಿಂದ ಗುಳ್ಳೆಗಳು ಸಹಿತ ಕಡಿಮೆ ಆಗ್ತಾ ಬರ್ತಾವೆ. 2 ವಾರ ಯೂಸ್ ಮಾಡಿದ್ರೆ ಸಾಕು, ಇದ್ರ ರಿಸಲ್ಟ್ ಏನಂತ ಹೇಳಂದ್ರೆ ನಿಮಗೆ ಗೊತ್ತಾಗುತ್ತೆ. ಅಷ್ಟೊಂದು ಸುಲಭವಾಗಿರುವಂಥದ್ದು, ಅಷ್ಟೇ ಈಸಿಯಾಗಿರುವಂಥ ಒಂದು ಹೋಮ್ ರೆಮಿಡಿ ಇದಾಗಿರ್ತೈತಿ. ಆಮೇಲೆ ಇನ್ನೂ ಒಂದು ಏನು ಅಂತ ಅಂದರೆ, ಈಗ ನನ್ನ ಹತ್ರ ಪೌಡ್ರ್ ತೊಗೊಂತಾರೆ, ಆಯಿಲ್ ತೊಗೊಂತಾರೆ, ಸೋಪ್ ತೊಗೊಂತಾರೆ. ಇವರೆಲ್ಲ ಏನು ಕೇಳ್ತಾರೆ, ನೀವು ಪಾರ್ಲರ್ಗೆ ಹೋಗಬೇಡ ಅಂತೀರಿ, ಪಾರ್ಲರ್ಗಂತೂ ಹೋಗಲೇಬೇಡ ಅಂತ ಅಂದು ನಾನು ಹೇಳ್ತೀನಿ. ಯಾಕಂತ ಅಂದ್ರೆ ನಾನು ಪೌಡ್ರನ್ನು ಅಷ್ಟೇ ನೀವು ನಾನು ಕೊಡುವಂಥ ಪ್ರಾಡಕ್ಟನ್ನು ಯೂಸ್ ಮಾಡಿರಿ, ಯಾವುದೇ ರೀತಿ ಕೆಮಿಕಲ್ ಇರುವಂಥ ಕ್ರೀಮ್ಗಳನ್ನ ಅಥವಾ ಆಮೇಲೆ ಈ ಪ್ಯಾಕ್ಗಳನ್ನ ಅಥವಾ ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಪಾರ್ಲರ್ಗೆ ಹೋದ್ರೆ ಏನಾಗುತ್ತೆ, ನಿಮ್ಮ ಫೇಶಿಯಲ್ಲು, ಬ್ಲೀಚು ಅಂಥವೆಲ್ಲನೂ ದಯವಿಟ್ಟು ಮಾಡ್ಸೋಕೆ ಹೋಗ್ಬೇಡ್ರಿ ಅಂತ ಅಂತ ನಾನು ಹೇಳ್ತೀನಿ. ಯಾಕಂತ ಅಂದರೆ ನನ್ನ ಕೊಡುವಂಥ ಪೌಡ್ರು, ಆಯಿಲು, ಸೋಪು ಅಷ್ಟೊಂದು ಚೆನ್ನಾಗಿರುವಂಥ ಒಳ್ಳೆ ಸ್ಕಿನ್ಗೆ ಒಂದು ಗ್ಲೋ ಕೊಡುವಂಥ ಒಂದು ಪ್ರಾಡಕ್ಟ್ ಇದಾಗಿರೋದ್ರಿಂದ ನೀವು ಪಾರ್ಲರ್ಗೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ಹಂಗಾರೆ ನಾವು ಪಾರ್ಲರ್ಗೆ ಹೋಗಬಾರ್ದು ಅಂತಂದ್ರೆ ನೀವು ಹೇಳ್ಕೊಡುವಂಥ ಒಂದೊಂದು ಹೋಮ್ ರೆಮಿಡಿಗಳನ್ನ ನಾವು ಟ್ರೈ ಮಾಡ್ಬೋದಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ಈಗ ಒಂದು ನಾನು ಕಳಿಸಿರುವಂಥ ಪ್ಯಾಕಿನ ಜೊತೆಗೆ ಒಂದಿನ ಆ ಒಂದು ಪ್ಯಾಕನ್ನು ಒಂದಿನ ಅಂದರೆ ನಾನು ಪ್ರತಿದಿನ ಯೂಸ್ ಮಾಡೋಕ್ಕೆ ಹೇಳಿರ್ತೀನಿ. ಒಂದೊಂದು ದಿನ ಆ ಪ್ಯಾಕನ್ನು ಗ್ಯಾಪ್ ಮಾಡಿ ನಾನು ಹೇಳಿರುವಂಥ ಒಂದು ಈ ಹೋಮ್ ರೆಮಿಡಿಗಳನ್ನ ಯಾವುದಾದ್ರೂ ಒಂದೊಂದು ಹೋಮ್ ರೆಮಿಡಿಗಳನ್ನ ನೀವು ಟ್ರೈ ಮಾಡ್ಬೋದು. ಅದೂ ಒಳ್ಳೆಯ ಒಂದು ಸ್ವಲ್ಪ ಚೇಂಜ್ ಆದಂಗೆ ಆಗುತ್ತೆ. ಆಮೇಲೆ ನಿಮಗೆ ಒಳ್ಳೆ ಒಂದು ರಿಸಲ್ಟನ್ನು ಅದು ಕೊಡುತ್ತೆ. ಯಾಕಂತಂದ್ರೆ ನಾನು ಅದ್ರೊಳಗೆ ಎಲ್ಲನೂ ಹಾಕಿ ಮಾಡಿರ್ತೀನಿ. ನನ್ನ ಮಧ್ಯಕ್ಕೆ ನಾನು ಹೇಳ್ಕೊಡುವಂಥ ಒಂದು ಹೋಮ್ ರೆಮಿಡಿಗಳಿರ್ತಾವೆ, ಅದಕ್ಕೂ ನಾನು ಅದೇ ಇಂಗ್ರೀಡಿಯೆಂಟ್ಸನ್ನು ಹಾಕಿರ್ತೀನಿ, ಆದ್ರೂ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ನೀವು ಮನೇಲಿ ನಾನು ಹೇಳ್ಕೊಡುವಂಥ ಹೋಮ್ ರೆಮಿಡಿಗಳನ್ನ ನೀವು ಆರಾಮಾಗಿ ಟ್ರೈ ಮಾಡ್ಬೋದು, ಯಾವುದೇ ರೀತಿ ಭಯ ಇಲ್ಲದೇನೆ ಅಂತ ಹೇಳ್ತೀನಿ. ಯಾಕಂತ ಆ ಒಂದು ಕ್ವಶನ್ನ ನನ್ನ ಹತ್ರ ಭಾಳ ಜನ ಕೇಳ್ತಿದ್ರು, ಅದಕ್ಕೋಸ್ಕರ ನಾನು ಇದನ್ನು ಇವತ್ತು ಹೇಳಿದ್ದೀನಿ. ನಾನು ಹಾಕುವಂಥ ಪ್ಯಾಕನ್ನು ನೀವು ಆರಾಮಾಗಿ ಹಾಕ್ಬೋದು. ನನ್ನ ಹತ್ರ ಪ್ರಾಡಕ್ಟನ್ನು ತೊಗೊಂಡವರು ಯಾವುದೇ ರೀತಿ ನಾನು ಹಾಕುವಂಥ ಪ್ಯಾಕ್ಗಳನ್ನ ಭಯ ಇಲ್ಲದೇ ನೀವು ಯೂಸ್ ಮಾಡ್ಬೋದು. ಅಂದರೆ ಇಂಗ್ರೀಡಿಯೆಂಟ್ಸ್ ಯಾವುದಾದ್ರೂ ನಿಮ್ಗೆ ಆಗ ಬರದೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಅದನ್ನ ಸ್ಕಿಪ್ ಮಾಡಿ ಯೂಸ್ ಮಾಡಿರಿ, ಅಷ್ಟೇ ನಾನು ಹೇಳೋದು. ಬರೀ ಈಗ ಈ ಒಂದು ಪ್ಯಾಕನ್ನು ಯಾವ ರೀತಿ ಹಾಕೋದು ಮತ್ತು ಏನೇನೆಲ್ಲ ಇದಕ್ಕೆ ನಾನು ಹಾಕೀನಿ ಅಂತ ಅಂದು ಹೇಳಿ ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಆದಷ್ಟು ಬೇಗ ನಿಮಗೆ ಬರ್ತದೆ. ಅದಕ್ಕೋಸ್ಕರ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊರಿ, ತಪ್ಪದೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಮೇಲೆ ಕಮೆಂಟ್ ಹಾಕಿದ್ರೆ ನನಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಈ ಕಮೆಂಟ್ ಮಾಡೋದ್ರಿಂದ ಪ್ರೋತ್ಸಾಹ ಸಿಗುತ್ತೆ, ಲೈಕ್ ಮಾಡೋದ್ರಿಂದ ಇನ್ನೂ ಬೇರೆ ಬೇರೆದವರಿಗೆ ನಾನು ಹಾಕುವಂಥ ವೀಡಿಯೋಗಳು ಸಜೆಸ್ಟ್ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡಿರಿ ಅಂತ ಅಂತ ಹೇಳ್ತೀನಿ. ಬರೀ ಈ ಒಂದು ಪ್ಯಾಕನ್ನು ಯಾವ ರೀತಿ ರೆಡಿ ಮಾಡೋದು ಅಂತ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಬಟ್ಲಿಗೆ 1 ಸ್ಪೂನಷ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಬೇವಿನ ಸೊಪ್ಪು ಹಾಕೋದ್ರಿಂದ ನಮ್ಮ ಸ್ಕಿನ್ ಇರುವಂಥ ಆ್ಯಕ್ನೆ, ಆಮೇಲೆ ಗುಳ್ಳೆಗಳ ಕಲೆಗಳು, ಗುಳ್ಳೆಗಳು ಕಡಿಮೆ ಆಗ್ತಾವು. ಹಂಗೆ ನಾನಿಲ್ಲಿ 1 ಸ್ಪೂನಷ್ಟು ಮುಲೇಟಿ ಪೌಡ್ರ್ ತೊಗೊಂಡಿದ್ದೀನಿ. ಮುಲೇಟಿ ಪೌಡ್ರಿಂದ ನಮ್ಮ ಸ್ಕಿನ್ನಲ್ಲಿರುವ ಕಲೆಗಳನ್ನ ದೂರ ಮಾಡ್ಬೋದು. ಹಂಗೆ ಬಂಗು, ಏನು pigmentation ಅಂತೀವಿ, ಬಂಗು, ಪಿಗ್ಮೆಂಟೇಷನು, ಆಮೇಲೆ ಕಪ್ಪು ಕಲೆಗಳೇನದಾವು ಅದು ಸಹಿತ ಇಲ್ಲಿಂದ ದೂರ ಆಗುತ್ತೆ. ಆಮೇಲೆ ಮುಲ್ತಾನಿ ಮಿಟ್ಟಿ ನಾನಿಲ್ಲಿ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಯಿಲ್ ಸ್ಕಿನ್ ಇದ್ದರು ಪೂರ್ತಿ 1 ಸ್ಪೂನನ್ನು ನೀವು ಇಲ್ಲಿ ತೊಗೋಬೋದು. ಈಗ ಡ್ರೈ, ನಾರ್ಮಲ್ಲು, ಆಮೇಲೆ ಕಾಂಬಿನೇಷನ್ ಸ್ಕಿನ್ ಇದ್ದರು ಅರ್ಧ ಸ್ಪೂನ್ ತೊಗೊಂಡ್ರೆ ಸಾಕು. ಯಾಕಂತಂದರೆ ಇದಕ್ಕೆ ಆಯಿಲನ್ನು ಹೀರ್ಕೊಳ್ಳುವಂಥ ಒಂದು ಗುಣ ಇದ್ರೊಳಗೆ ಇರೋದ್ರಿಂದ ನಮಗೊಂದು ಸ್ವಲ್ಪ ಡ್ರೈ ಅನಿಸ್ಬೋದು. ಅದಕ್ಕೋಸ್ಕರ ಅರ್ಧ ಸ್ಪೂನಷ್ಟು ಇಲ್ಲಿ ಮುಲ್ತಾನಿ ಮಿಟ್ಟಿನ ಹಾಕ್ಕೊಂಡು ಇದಕ್ಕೆ 1 ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ರೋಸ್ ವಾಟರ್ನ ಹಾಕ್ಕೊಂಡಿದ್ದೀನಿ. ರೋಸ್ ವಾಟ್ರು ಸಹಿತ ನಮ್ಮ ಸ್ಕಿನ್ನನ್ನು ಟೋನ್ ಮಾಡುತ್ತೆ. ಆಮೇಲೆ ನಮ್ಮ ಸ್ಕಿನ್ನನ್ನು ಚೆನ್ನಾಗಿಡೋದಕ್ಕೆ ಅದು ಸಹಾಯ ಮಾಡ್ತೈತೆ. ಆಮೇಲೆ ಅಲೋವೆರಾ ಜೆಲ್ ನಮ್ಮ ಸ್ಕಿನ್ಗೆ ಕೂಲಿಂಗ್ ಎಫೆಕ್ಟ್ ಕೊಡ್ತಾ ಇಲ್ಲ. ಒಂದು ಸ್ವಲ್ಪ ಏನಾದರೂ ನಿಮಗೆ ಇನ್ನೂ ಸ್ವಲ್ಪ ನಿಮಗೆ ಏನಾದರೂ ರೋಸ್ ವಾಟರ್ ಕಡಿಮೆ ಆಗೈತೆ ಅಂತಂದರೆ ಇನ್ನೊಂಚೂರು ರೋಸ್ ವಾಟರ್ನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ರೀತಿ ಇದನ್ನ ರೆಡಿ ಮಾಡಿಕೊಂಡು ಮೊದಲಿಗೆ ಚೆನ್ನಾಗಿ ಫೇಸ್ ವಾಶನ್ನು ಮಾಡ್ಕೊಂಡು ಆದಮೇಲೆ ನಾವು ಈ ಒಂದು ಪ್ಯಾಕನ್ನು ಹಾಕಬೇಕಾಗತ್ತೆ. ಮೊದಲಿಗೆ ಮುಖ ತೊಳ್ಕೊರಿ, ಇಲ್ಲಾಂದ್ರೆ ಹಸಿ ಹಾಲಿಂದ ಕ್ಲೆನ್ಸ್ ಮಾಡ್ಕೊರಿ. ಮಾಡ್ಕೊಂಡು ಆದಮೇಲೆ ನೀವು ಈ ಒಂದು ಪ್ಯಾಕನ್ನು ಹಾಕ್ಬೇಕಾದ್ರೆ ನಾವು ಫಸ್ಟ್ ಪ್ರತಿ ಸಲ ತೋರಿಸೋದ್ರಿಂದ ಈ ಸರ್ತಿ ನಾನು ಹಾಲಿಂದ ಕ್ಲೆನ್ಸ್ ಮಾಡಿರೋದನ್ನು ಇಲ್ಲಿ ತೋರಿಸಿಲ್ಲ, ಡೈರೆಕ್ಟಾಗಿ ಪ್ಯಾಕ್ ಹಾಕೋದನ್ನು ತೋರಿಸ್ತಿದ್ದೀನಿ. ಹಾಲಿಂದ ಫಸ್ಟಿಗೆ ಮುಖ ತೊಳ್ಕೊರಿ, ಆಮೇಲೆ ಮುಖ ತೊಳ್ಕೊಂಡು ಆದಮೇಲೆ ಹಾಲಿಂದ ಕ್ಲೆನ್ಸ್ ಮಾಡಿಕೊಂಡು ಈ ಪ್ಯಾಕನ್ನು ಹಾಕೋರಿ. ಹಾಕ್ಕೊಂಡು ಒಂದು 15 ನಿಮಿಷ ಬಿಟ್ಟು, 15 ಅಥವಾ 20 ನಿಮಿಷ ಬಿಟ್ಟಾದಮೇಲೆ ಇದಕ್ಕೊಂದು ಸ್ವಲ್ಪ ನೀರು ಸ್ಪ್ರೇ ಮಾಡ್ಕೋರಿ. ಅಂದರೆ ಸ್ವಲ್ಪ ಪೂರ್ತಿ ಇದು ಹಾಕಿದ್ರೆ, ಇದು ಮುಲ್ತಾನಿ ಮಿಟ್ಟಿ ಹಾಕಿದ್ರಿಂದ ಒಂದು ಸ್ವಲ್ಪ ಬೇಗನೆ ಇದು ಡ್ರೈ ಆಗುತ್ತೆ, ಭಾಳ ಹೊತ್ತು ಏನು ತೊಗೊಳಂಗಿಲ್ಲ. ಡ್ರೈ ಆದಮೇಲೆ ಪೂರ್ತಿ ಡ್ರೈ ಆಗಿ ಬಿಡೋಕೆ ಹೋಗ್ಬೇಡ್ರಿ. ಒಂದು ಸೆಮಿ ಡ್ರೈ ಆದಮೇಲೆ ನಾವು ಇದಕ್ಕೊಂದು ಸ್ವಲ್ಪ ನೀರನ್ನ ಸ್ಪ್ರೇ ಮಾಡ್ಕೋರಿ. ಸ್ಪ್ರೇ ಮಾಡಿಕೊಂಡು ನೀಟಾಗಿ ಸಾವಕಾಶವಾಗಿ ನಮ್ಮಲ್ಲಿ ಮಸಾಜ್ ಮಾಡ್ತಾ ಮಾಡ್ತಾ ಹೋಗ್ಬೇಕಾಗತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನು ಏನೋ, ಆಮೇಲೆ ಈ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಏನಿರ್ತಾವೆ ಎಲ್ಲನೂ ನಮ್ಮ ಸ್ಕಿನ್ನಿಂದ ಇದು ತೆಗೆದಾಕುತ್ತಾ. ಅಷ್ಟೇ ಅಲ್ಲದೆ ನಮ್ಮ ಈಗ ಬೇವಿನ ಸೊಪ್ಪು ಹಾಕಿರೋದ್ರಿಂದ ಚೆನ್ನಾಗಿ ಅದು ಹೀರ್ಕೊಂಡಿರ್ತೈತೆ. ನಮ್ಮ ಅದು ವಿಷ ಎಲ್ಲ ಅದ್ರದ್ದು ಕಹಿ ಇರ್ತಲ್ಲ, ಅದೆಲ್ಲ ನಮ್ಮ ಸ್ಕಿನ್ನು ಹೀರ್ಕೊಂಡಿರೋದ್ರಿಂದ ನಮ್ಮ ಮುಖದ ಮೇಲಿರುವಂಥ ಗುಳ್ಳೆಗಳನ್ನೆಲ್ಲಾನು ಇದು ದೂರ ಮಾಡೋದಕ್ಕೆ ಸಹಾಯ ಮಾಡ್ತೈತೆ ನಮಗೆ. ಎಲ್ಲ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ನಾವು ಮೇನ್ ಆಗಿರುವಂಥದ್ದು ಇಲ್ಲಿ ಬೇವಿನ ಸೊಪ್ಪಿನ ಇದು ಇದರೊಳಗೆ ಬೇವಿನ ಸೊಪ್ಪಿನಿಂದ ನಾವು ಈ ಪ್ಯಾಕನ್ನು ಹಾಕಿರೋದ್ರಿಂದ ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನ, ನಮ್ಮ ಮುಖದ ಮೇಲಿರುವಂಥ ಗುಳ್ಳೆಗಳ ಕಲೆಗಳು, ಗುಳ್ಳೆಗಳನ್ನು ಬರೋದನ್ನು ತಡೆ ಹಿಡಿತೈತಿ. 2 ವಾರ ಬರೀ ನೀವು 2 ವಾರ ಈ ಒಂದು ಅಂದರೆ ವಾರಕ್ಕೆ 3 ಸರ್ತಿ ಹಾಕಬೇಕು. ವಾರಕ್ಕೆ 3 ಸರ್ತಿ ಹಾಕಿದಾಗ 2 ವಾರ ಹಾಕಿ ನೋಡ್ರಿ, ಇದ್ರದ್ದು ರಿಸಲ್ಟ್ ನಿಮಗೆ ಎಷ್ಟು ಚೆನ್ನಾಗಿರ್ತದೆ ಅಂತ ಹೇಳೋದು ಗೊತ್ತಾಗುತ್ತೆ. ಇದು ನಾವು ಮುಲ್ತಾನಿ ಮಿಟ್ಟಿ ಮತ್ತು ಮುಲೇಟಿ ಪೌಡ್ರ್ ಹಾಕಿರೋದ್ರಿಂದ ನಮ್ಮ ಕಲೆಗಳನ್ನ, ಬಂಗು ಮತ್ತು ಕಪ್ಪು ಕಲೆಗಳನ್ನ ದೂರ ಮಾಡೋದಕ್ಕೂ ಸಹಾಯ ಮಾಡ್ತೈತಿ. ಮುಲ್ತಾನಿ ಮಿಟ್ಟಿ ಹಾಕಿರೋದ್ರಿಂದ ನಮ್ಮ ಸ್ಕಿನ್ನನ್ನು ಗ್ಲೋ ಸಹಿತ ಮಾಡ್ತೈತಿ. ಒಂದು ಸರ್ತಿ ಈ ಪ್ಯಾಕನ್ನು ನೀವು ಮನ್ಯಾಗ ಹಾಕೊಂಡು ನೋಡ್ರಿ, ಎಷ್ಟು ಚೆನ್ನಾಗಾಗುತ್ತೆ ಅಂದ್ರೆ ನಮ್ಮ ಸ್ಕಿನ್ನು ಅಷ್ಟೇ ಸಾಫ್ಟು ಆಗುತ್ತೆ. ಆಮೇಲೆ ನೋಡ್ರಿ, ನಮ್ಮ ಮುಖ ತೊಳ್ಕೊಂಡು ಬಂದಿದ್ದೀನಿ. ತೊಳ್ಕೊಂಡು ಬಂದಾದಮೇಲೆ ನೀವು ನೋಡ್ಬೋದು ನನ್ನ ಸ್ಕಿನ್ನು. ನಾ ಹೇಳುವಂಥ ಒಂದೊಂದು ಪ್ಯಾಕು ಅಷ್ಟೇ ಎಫೆಕ್ಟಿವ್ ಆಗಿರ್ತಾವೆ ಫ್ರೆಂಡ್ಸ್. ಮನ್ಯಾಗ ನೀವು ಈ ಪ್ಯಾಕನ್ನು ಟ್ರೈ ಮಾಡಿರಿ. ಟ್ರೈ ಮಾಡಿ ಒಂದು ಸರ್ತಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ ಹೆಂಗೆ ಬಂದಿತ್ತು ಅಂತೇಳಿ ಅಂದು. ನೋಡ್ರಿ, ಮುಖ ಸಹಿತ ಸಾಫ್ಟ್ ಆಗುತ್ತಾ. ಆಮೇಲೆ ಸನ್ಸ್ಕ್ರೀನ್ ಲೋಷನ್, ಮಾಯ್ಶ್ಚರೈಸರ್ನ ಹಾಕನ್ ಮಾತ್ರ ತಪ್ಸೋಕೋಬೇಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಅಂದ್ರೆ ಸ್ಕಿನ್ನು. ನಾನೀಗ ಆ ಒಂದು ಪ್ಯಾಕನ್ನು ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಿ ನಿಮ್ಮ ಎದುರು ಕೂತ್ಕೊಂಡಿದ್ದೀನಿ. ನಿಜವಾಗ್ಲೂ ಭಾಳನ ಭಾಳ ಚೆನ್ನಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಈ ಬೇವಿನ ಸೊಪ್ಪೇ ನಮ್ಮ ಮೇನ್ ಇದ್ರೊಳಗಿರೋದ್ರಿಂದ ನಮ್ಮ ಮುಖದ ಮೇಲಿರುವಂಥ ಎಲ್ಲ ಗುಳ್ಳೆಗಳ ಕಲೆಗಳು ಕಡಿಮೆ ಆಗ್ತವು, ಗುಳ್ಳೆಗಳ ಬರದನ್ನು ತಡೆಗಟ್ತೈತಿ. ಆಮೇಲೆ ನಮ್ಮ ಈ ಮುಲೇಟಿ ಪೌಡ್ರು ಮುಲ್ತಾನಿ ಮಿಟ್ಟಿ ಹಾಕಿರೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋನೂ ಆಗುತ್ತೆ ಮತ್ತು ಸ್ಕಿನ್ನಲ್ಲಿರುವ ಕಲೆಗಳನ್ನ ಬಂಗನ್ನು ದೂರ ಮಾಡೋದಕ್ಕೂ ಇದು ಸಹಾಯ ಮಾಡ್ತೈತಿ. ಎಲ್ಲರೂ ಒಂದು ಒಳ್ಳೆಯ ಒಂದು ಫೇಸ್ ಪ್ಯಾಕು, ಆಮೇಲೆ ಈಸಿಯಾಗಿರುವಂಥ ಫೇಸ್ ಪ್ಯಾಕು. ನಿಮಗೆ ಏನಾದರೂ ಈ ಪೌಡ್ರ್ ಸಿಗಲಿಲ್ಲ ಅಂತ ಅಂದ್ರೆ, ಬೇವಿನ ಸೊಪ್ಪಿನ ಪೌಡ್ರ್ ಸಿಗಲಿಲ್ಲ ಅಂತ ಅಂದ್ರೆ ಬೇವಿನ ಸೊಪ್ಪನ್ನು ತೊಗೊಂಡು ಬಂದು ನೀವು ಅದನ್ನು ಅರ್ಧ ಅದರ ರಸಾನು ಬೇಕಿದ್ರೆ ಇಲ್ಲೇ ತೊಗೋಬೋದು ನೀವು. ಬಹಳನೇ ಒಂದು ಸುಲಭವಾಗಿರುವಂಥ ಫೇಸ್ ಪ್ಯಾಕನ್ನು ನಾನು ಇವತ್ತು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಪ್ರತಿಯೊಬ್ಬರು ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ಇನ್ನೂ ಒಂದು ಒಳ್ಳೆಯ ಒಂದು ಈ ಗುಳ್ಳಿಗೋಸ್ಕರನೇ ಮುಖದ ಮೇಲೆ ಭಾಳಷ್ಟು ಭಾಳಷ್ಟು ಗುಳ್ಳೆಗಳಾಗ್ತಿರ್ತಾವಲ್ಲ, ಅದಕ್ಕೋಸ್ಕರನೇ ಒಂದು ಒಳ್ಳೆಯ ಒಂದು ಫೇಸ್ ಪ್ಯಾಕನ್ನು ನಾನು ನಿಮಗೆ ತೊಗೊಂಬರ್ತೀನಿ. ಆಯುರ್ವೇದಿಕ್ ಆಗಿರುವಂಥ ಒಂದು ಫೇಸ್ ಪ್ಯಾಕ್ ಅದಾಗಿರ್ತೈತಿ. ಬರೀ ಗುಳ್ಳೆಗಳಿಗೋಸ್ಕರನೇ ಅದು ಇರೋದ್ರಿಂದ ಅದನ್ನು ಒಂದು ದಿನ ನಿಮಗೆ ನಾನು ಪರಿಚಯ ಮಾಡಿಕೊಡ್ತೀನಿ. ಈ ಒಂದು ವಿಡಿಯೋನ ಎಲ್ಲರೂ ಇಷ್ಟಪಟ್ಟಿದ್ದೀನಿ ಅಂತ ಹೇಳೋದು ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಈ ಫೇಸ್ ಪ್ಯಾಕನ್ನು ಮನ್ಯಾಗ ಟ್ರೈ ಮಾಡಿರಿ. ನಿಮ್ಮ ಸ್ಕಿನ್ ಎಷ್ಟು ಸಾಫ್ಟ್ ಆಗುತ್ತೆ, ಎಷ್ಟು ಗ್ಲೋ ಆಗುತ್ತೆ ಅಂತ ಹೇಳಿದ್ದು ನಿಮಗೆ ನೀವು ಫೇಸ್ ಪ್ಯಾಕನ್ನು ಹಾಕೊಂಡಾಗ ಮಾತ್ರ ಅದು ಗೊತ್ತಾಗುತ್ತೆ, ನೋಡಿದಾಗ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಮನ್ಯಾಗ ನೀವು ಈ ಫೇಸ್ ಪ್ಯಾಕನ್ನು ಹಾಕೋರಿ. ಯಾವ ರೀತಿ ಬಂದಿತ್ತು ಅಂತ ಹೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಹಂಗೆ ಪ್ರೀತಿ, ನಿಮ್ಮ ಎಲ್ಲರ ಪ್ರೀತಿ ಪ್ರೋತ್ಸಾಹ ಸಪೋರ್ಟ್ ನನ್ನ ಜೊತೆ ಇರಲಿ ಅಂತ ಅಂತ ಹೇಳೋದು ಕೇಳ್ಕೊತ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ದಯವಿಟ್ಟು ಹಾಕೋದನ್ನು ತಪ್ಸಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.